ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಏನು ಮಾಡಾಕತ್ತೀರಿ, ಹೆಂಗದಿರಿ, ಆರಾಮದಿರಿ ಅಂತ ಅನ್ಕೋತಾನೆ. ಸೊ ಇವತ್ತಿನ ವ್ಲಾಗ್ ಒಳಗೆ ಏನೈತೆ ಅಂತ ನೋಡೋಣಂತ ಬರ್ರಿ. ನೋಡ್ರಿ, ಹೂ ಹೆಂಗಾಗ್ಯಾವ ಹೇಳ್ರಿ. ನನಗೆ ಭಾಳ ಇಷ್ಟ ಆಗ್ತಾವೆ ಹೂ ಅಂದ್ರೆ, ಗಿಡ ಅಂದ್ರೆ. ಸೊ ಯಾವಾಗಲೂ ಬೆಳಿಗ್ಗೆ ಎದ್ಕೊಳ್ಳೋ ಹೂ ಅದಾವೇನೋ, ಮೊಗ್ಗು ಅದಾವೇನೋ ಅಂತ ನೋಡೋದು ನನ್ನ ರೂಢಿ ಯಾವಾಗಲೂ. So welcome to Vishalakshi Navalgund vlogs. ಇನ್ನು ಏನಪ್ಪ ಅಂದ್ರೆ ಮಾರ್ನಿಂಗ್ ರುಟೀನ್ ಆ್ಯಸ್ ಯೂಜ್ವಲ್ ಚಾದಿಂದ ಸ್ಟಾರ್ಟ್ ಆಗೈತ್ರಿ. ಚಹಾ ಮಾಡ್ಕೊಂಡು ಕುಡಿದ್ಮೇಲೆ ಏನೈತಿ, ಮಗನ ಸ್ಕೂಲಿಗೆ ಕಳ್ಸೋದು. ಸ್ಕೂಲಿಗೆ ಕಳ್ಸಿದ್ಮೇಲೆ ಈಗ ಇನ್ನೊಂದು ರುಟೀನ್ ಸ್ಟಾರ್ಟ್ ಆಗೈತಿ. ಏನಪ್ಪ ಅಂದ್ರೆ ತೋರಿಸ್ತೇನೆ ನೋಡ್ರಿ. ಸೊ ಇದೇನು ನಾನು ಕುಟಾಣಿ ತಗೊಂಡಿದ್ನಲ್ರಿ ಸಣ್ಣದು, ಇದನ್ನು ಹೇಳ್ಯಾಳಕ್ಕೆ ಏನೇನು ತರಕಾರಿ ಇದ್ರೆ ತರಕಾರಿ ಹಾಕ್ರಿ, ಇದನ್ನು ಹಾಕ್ರಿ, ಏನಂತಂದ್ರೆ ಉಪ್ಪು ಹಾಕ್ರಿ, ಹಳ್ಳುಪ್ಪು ಮೇನ್ ಹಳ್ಳುಪ್ಪು ಹಾಕ್ರಿ, ಗೋಧಿ ಹಿಟ್ಟು ತಗೋರಿ, ಗೋಧಿ ಹಿಟ್ಟು ತೊಗೊಂಡು ಕುಟ್ರಿ ಅಂಥೇಳಿ. ನಾನು ಮಿಲ್ಕ್ ಶೇಕ್ ಮಾಡುವಾಗ ಬಾಳೆಹಣ್ಣು ಸಿಪ್ಪಿ ಇದ್ದು ಬಾಳೆಹಣ್ಣು ಸಿಪ್ಪಿ ತೊಗೊಂಡು ಕುಟ್ಟಿದ್ನಿ ನೋಡ್ರಿ. ಕುಟ್ಟಾಕತ್ತೀನಿ, ಹೆಂಗೆ ಆಗಾಕತ್ತೈತಿ. ಸ್ವಲ್ಪ ಇನ್ನು ಇದು ತಿಂಗ್ಳಾನ್ಗಟ್ಲೆ ಮಾಡ್ಬೇಕು ರೀ ಮಾಡಿದ್ರೆ. ಯಾಕಂತಂದ್ರೆ ಒಂದೇ ದಿನ ಎರಡು ದಿನ ಮಾಡಿದ್ರೆ ಆಗೋದಿಲ್ಲ. ನಮ್ಮಮ್ಮ ಏನಂತಂದ್ರೆ ಕಾಮಣ್ಗಿ ತೊಗೊಂಡಿದ್ಲು, ರೊಟ್ಟಿ ಮಾಡ್ತೀವಲ್ಲ ಅದನ್ನು ಒಂದು ತಿಂಗ್ಳು ಅದ್ರ ಮ್ಯಾಲೆ ಉಸು ಕರ್ದಾಳ. ನಂಗೆ ನೆನಪೈತೆ ಹೆಚ್ಚು ಕಡಿಮೆ ಒಂದೊಂದು ತಾಸು ಅರ್ಧ ತಾಸು ಗಂಟ್ಲೆ. ನಾನು ಹತ್ತು ಹತ್ತು ನಿಮಿಷ ಅರಿಯಾಕತ್ತೇನೆ, ಟೈಮ ಸಿಗವಲ್ದು ನನಗೆ. ಬಟ್ ಹೆಂಗಾರೋ ಮಾಡಿ ಸಾಫ್ಟ್ ಮಾಡ್ಕೊಂಡು ಮಾಡ್ಕೋತಾನೆ. ಒಂದು ತಿಂಗ್ಳಾಕ ಆರು ತಿಂಗಳು ತೊಗೋವಲ್ದು ಯಾಕೆ, ಬಟ್ ಸಾಫ್ಟ್ ಮಾಡ್ಕೋತೀನಿ ಅಂದ್ಕೊಂಡೇನಿ. ಸೊ ಉಪ್ಪು ಮತ್ತು ಏನಂತಂದ್ರೆ ಅದು ಬಾಳೆಹಣ್ಣು ಸಿಪ್ಪೆ ಕೂಡ್ತಲ್ರಿ, ಹೆಂಗಾತು ನೋಡಿರಿ. ಎಷ್ಟೊತ್ತನ ಅರದ್ನಿ ಪೂರ್ತಿ ಇದು ಆಗಿ ಹೋತ್ರಿ, ಅದು ಸಣ್ಣಗೆ ಅಲ್ಲೇ ಚಟ್ನಿ ಆದಂಗೆ ಆತು. ಅದಾದಮೇಲೆ ಕ್ಲೀನ್ ಮಾಡಿಕೊಂಡೆ, ಮತ್ತು ಉಪ್ಪು ಹಾಕಿ ಇಡುದ್ರಿ. ಉಪ್ಪು ಒಟ್ಟು ಹಾಕಿ ಹರ್ಕೊಂತ ಇರ್ಬೇಕು. ನಂಗೆ ಟೈಮ್ ಸಿಕ್ಕಾಗೊಮ್ಮೆ ಟೈಮ್ ಸಿಕ್ಕಾಗೊಮ್ಮೆ ಏನು ಮಾಡ್ಬೇಕಂದ್ರೆ ಅರಿತಾ ಇರ್ಬೇಕು. ಅಷ್ಟೊತ್ತಿಗೆ ಒಂದು ಫಂಕ್ಷನಿಗೆ ಹೋಗೋದು ಬಂತು. ಹೀಗಾಗಿ ಬಡ ಬಡ ಇವ್ರಿಗೆ ಅಡ್ಗೆ ಮಾಡಿಟ್ಟು, ಇವ್ರು ಇರಲಿಲ್ಲ ಅದು ಫಂಕ್ಷನ್ನ, ನನಗಷ್ಟೇ ಇತ್ತು ಹೋಗೋದು, ಇನ್ವಿಟೇಷನ್ ನನಗಷ್ಟೇ ಇತ್ತು. ಹೀಗಾಗಿ ನಾನು ಅಡ್ಗೆ ಮಾಡ್ಕೊಂಡು ರೆಡಿಯಾಗಿ ಇವ್ರಿಗೆ ಡ ಊಟ ಮಾ ಅಡ್ಗೆ ಮಾಡಿಟ್ಟು ಹೋದ್ರೆ ಆತಂತ ಹೇಳಿ ಅಡ್ಗೆ ಮಾಡಾಕತ್ನಿ. ಕ್ಯಾಬೇಜ್ ಪಲ್ಯ ಚಪಾತಿ ಮಾಡಿಟ್ಟು ಪಟ ಪಟ ಹೋದ್ರೆ ಆತು ಅಂದ್ಕೊಂಡು. ಬಟ್ ಏನಾಗೈತೆ ನೋಡಿರಿ, ಕ್ಯಾಬೇಜ್ ಎಲ್ಲ ಹೊತ್ತು ಬಿಟ್ಟತಿ, ಬೇಜಾರಾತ. ಯಾಕೆ ಒಂದೊಂದು ದಿನ ಹಿಂಗೆ ಆಗ್ತೈತೆ ರೀ. ಮತ್ತು ಬಾಂಡೆ ಚೇಂಜ್ ಮಾಡಿದ್ನಿ, ಅದ್ರ ಕೆಳಗಿನ ಬುಟ್ಟಿ ಚೇಂಜ್ ಮಾಡಿದ್ನಿ, ಕೆಳಗಿನ ಬುಟ್ಟಿ ಚೇಂಜ್ ಮಾಡಿ ಕ್ಯಾಬೇಜ್ ಪಲ್ಯ ಮಾಡಿದ್ನಿ. ಇದು ಹೆಂಗೆ ಮಾಡ್ತೇವೆ ಅಂತೇಳಿ ಆಲ್ರೆಡಿ ನಾನು ವ್ಲಾಗ್ ಅಪ್ಲೋಡ್ ಮಾಡೇನಿ ಹಿಂದಕ್ಕೊಮ್ಮೆ, ಒಂದು ಸರಿ ಚೆಕ್ ಮಾಡಿರಿ. ಇನ್ನು ಅಂತೂ ಇಂತೂ ಕ್ಯಾಬೇಜ್ ಪಲ್ಯ ರೆಡಿ ಆಯ್ತು. ಬಡ ಬಡ ಒಂದು ಸಣ್ಣ ಡಬ್ರಿಗೆ ತೆಗೆದಿಟ್ಟೆ. ಇದಕ್ಕೆ ನಾನು ಸ್ಪೆಷಲಿ ಗರಂ ಮಸಾಲ ಹಾಕಿರೋದಿಲ್ಲ ರೀ. ಇವತ್ತು ಸ್ವಲ್ಪ ಟೇಸ್ಟ್ ಚೇಂಜ್ ಮಾಡ್ಬೇಕು ಅನ್ಸಿತ್ತು, ಅದಕ್ಕೆ ಗರಂ ಮಸಾಲ ಹಾಕಿದ್ನಿ. ಗರಂ ಮಸಾಲ ಹಾಕಿ ಎಲ್ಲ ಮುಗಿಸಿ ಒಂದು ಸ್ವಲ್ಪ ಮ್ಯಾಲೆ ಏನು ಮಾಡಿದ್ನಿ ಅಂದ್ರೆ ವಟಾಣಿ ಕಾಳಿದ್ದು ರೀಪ, ವಟಾಣಿ ಕಾಳು ಅಷ್ಟು ಹಾಕಿಬಿಟ್ನಿ. ಮತ್ತು ನಾ ಯಾವಾಗಲೂ ಹೇಳೇನಿ ನಿಮ್ಮ ಪಲ್ಯಕ್ಕೆ ಲಾಸ್ಟಿಗೆ ಏನು ಮಾಡ್ತೇನೆ ಅಂದ್ರೆ ಉಪ್ಪು ಹಾಕ್ತೇನೆ.
ಹೋಗು ನೀ. ನಾ ಬರಲ್ಲ, ನಾ ಬರಲ್ಲ, ನಾ ಒಲ್ಲೆ.
ಅಷ್ಟೊತ್ತಿಗೆ ನೋಡ್ರಿ ನನ್ನ ಮಗ ಎಲ್ಲಿ ಕರ್ಕೊಂಡು ಹೋಗ ನೋಡ್ಬೇಕಿನ್ನು, ಎಲ್ಲಿ ಕರ್ಕೊಂಡೋಗಿ ಏನು ಮಾಡ್ತಾನಂತ ಹೇಳಿ.
ಎಲ್ಲಿ ಬರ್ಲಿ? ಇಂಥದೆಲ್ಲ ಹಿರಿತನ ಮಾಡ್ತಿ, ಬಂದಿಲ್ಲ ಮನಿ ರಾಡಿ ಮಾಡ್ತಿ.
ಸೊ ನೋಡ್ರಿ, ಬೋಟ್ ಅಂತ, ಫಿಶ್ ಅಂತ.
ಬೋಟ್ ಫಿಶ್ ಏನ್ ಮನ್ಯಾಗ ಇರ್ತಾವ
ಎಲ್ಲಿ ಮಾಡ್ಯಾನ ಅದ್ರಾಗ ಮಾಡ್ಯಾನ, ಬರೇ ರಾಡಿ ಮಾಡೋದ್ರಿ. ಬಾಜಿ ಎಲ್ಲ ತೆಗೆದಿಡ್ಬೇಕಾಗಿತ್ತು ರೀ. ಒಂದು ಸಣ್ಣ ಇದಕ್ಕೆ ಡಬ್ಬಿ ತೆಗೆದಿಟ್ಬಿಡ್ತೀನಿ. ಚಪಾತಿ ಅವ್ರಿಗೆ ಅಷ್ಟು ಮಾಡಿಟ್ರೆ ಆತ. ಉಪ್ಪು ಲಾಸ್ಟ್ ಹಾಕಿದ್ವಂದ್ರೆ ನೋಡ್ರಿ ಏನಾಗ್ತದೆ ಅಂತಂದ್ರೆ ಎಣ್ಣೆ ಕರೆಕ್ಟ್ ತಾತತಿ. ಮೊದ್ಲು ಹಾಕಿದ್ವಂದ್ರೆ ಮೊದ್ಲು ನೀರು ಬಿಟ್ಬಿಡ್ತತಿ, ಒಂಥರ ಬೆಂದಂಗೆ ಬೆಂದಂಗೆ ಆಗಿಬಿಡ್ತೈತಿ ರೀ. ಹಾಕಿದ ತಕ್ಷಣ ಇಳಿಸ್ಬಿಡ್ತಾರೆ. ನಮ್ಮ ಮನ್ಯಾಗ ನಮ್ಮ ಅತ್ತೆ ಇರೋದು. ಸ್ವಲ್ಪ ನಾನು ಲೇಟಾಗಿ ತೆಗಿಯೋದು ಯಾವಾಗ್ಲೂ. ನಾನು ಸ್ವಲ್ಪ ಅದ್ರಾಗ ಉಪ್ಪಿನ ನೀರೊಳಗೆ ಬೆಂದಲಿ ಅಂತ ಹೇಳಿ ಬಿಟ್ಟಿರ್ತಾನೆ. ಇಲ್ಲಿಕ್ಕಂದ್ರೆ ಸ್ವಲ್ಪ ಕರ ಕರ ಅಂತಂದು ನನಗೆ ಒಬ್ಬೊಬ್ಬರಿಗೆ ಅದು ಹಂಗೆ ಸೇರ್ತಿರ್ತೈತಿ. ಸೊ ಇದಾದಮೇಲೆ ಸಣ್ಣ ಇದಕ್ಕೆ ತೆಗೆದಿಡೋದು ನಂದು ಅದು ನೇಚರ್ ಯಾವಾಗಲೂ ರೀ. ಒಂದು ಸ್ವಲ್ಪ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಬೇಕಂತ ಏನಿಲ್ಲ ರೀ, ಕೆಂಪು ಖಾರನೂ ಹಾಕ್ಕೊಂಡು ಮಾಡ್ಬೋದು. ಮಾಡಿರ್ತೇನೆ ನಾನು, ಹಾಗೂ ಮಾಡಿರ್ತೇನೆ ಹಿಂಗೂ ಮಾಡಿರ್ತೇನೆ. ಸ್ವಲ್ಪ ಮಸಾಲೆ ಹಾಕೇನು ಅಂದ್ಕೂಡಲೇ ಕಲರ್ ಚೇಂಜ್ ಆಗೈತಿ. ಸೊ ಈ ಕಡೆ ಏನು ಮಾಡ್ಕೊಂಡೆ ಅಂತಂದ್ರೆ ಬ್ರಾಹ್ಮಣರ ತೊವೆ ಅಂತ ಮಾಡ್ತಾರೆ, ಅದನ್ನು ಮಾಡಬೇಕಾಗಿತ್ತು. ನಮ್ಮ ಅತ್ತೆಗೆ ಒಂದು ಸ್ವಲ್ಪ ತೊವೆ ಬೇಕಾಗಿತ್ತಂತ, ಅವ್ರಿಗೆ ಸ್ವಲ್ಪ ಆರಾಮ್ ಆರಾಮಿಲ್ಲ. ಅದ್ರ ಸಲುವಾಗಿ ಏನು ಮಾಡಿದೆ, ಈ ಕಡೆ ತುಪ್ಪದ ಒಗ್ಗರ್ಣೆ ಕೊಟ್ನಿ ರೀ. ಜೀರಿಗೆ, ಸಾಸ್ವೆ, ಜೀರಿಗೆ, ಬೆಳ್ಳುಳ್ಳಿ ಅಷ್ಟೇ ಒಗ್ಗರ್ಣೆ ಕೊಡೋದ್ರಿ. ಇದನ್ನು ತಡ್ಕ ಕೊಟ್ಬಿಡೋದು. ಸ್ವಲ್ಪ ಅರಶಿನ ಉಪ್ಪು ಹಾಕಿಬಿಟ್ರೆ ಮುಗೀತ್ರಿ, ತವೆ ರೆಡಿ. ಇದು ನಮ್ಮ ಮನ್ಯಾಗ ಮಾಡೋ ತವೆ, ನಂಗೆ ಬ್ರಾಹ್ಮಣರ ತವೆ ನನಗೆ ಗೊತ್ತಿಲ್ಲ. ಒಟ್ಟು ಅವ್ರು ಇದು ನಾವೇನು ಕು ಬ್ಯಾಳೆ ಸಾರಿಗೆ ತಡ್ಕ ಕೊಡ್ತೀವಲ್ಲ ಅಷ್ಟು ತಡ್ಕ ಕೊಟ್ಟು ಈಗ ತವೆ ಅಂತಾರೆ. ಸ್ವಲ್ಪ ಉಪ್ಪು ಜಾಸ್ತಿ ಆಗಿಬಿಟ್ಟಿತ್ತು ರೀ. ಮತ್ತೊಂದು ಸ್ವಲ್ಪ ನೀರು ಕುಡಿಸಿ ಅದನ್ನು ಇದನ್ನು ಮಾಡಿ ನಾನು ಕುಸ್ತಿ ಹಿಡಿದ್ನಿ. ಆಮೇಲೆ ಅವ್ರಿಗೆ ಡಬ್ಬಿ ಕಟ್ಟಿನಿ ಅದನ್ನು. ಸೊ ಅಷ್ಟೊತ್ತಿಗೆ ಅಂತಂದ್ರೆ ನನ್ನ ಮಗ ಇವ್ರು ನಮ್ಮ ಮನೆಯವರು ಮ ಶೋರೂಮ್ ಕೊಂಟ್ರು.
ಓಯ್, ಸಾಕ್ ಬಾರು.
ಹೋಗೋ ಟೈಮ್ನ ನೋಡಿ ನನ್ನ ಮಗ ದಿನ ರೌಂಡಿಗೆ ಹೋಗ್ತಾನೆ ರೀ.
ಬ್ಯಾಡ್ ಬಾರು. ಬಾರು.
ಸೊ ಅವನಿಗೆ ಹೊರಗೆ ಹೋಗ್ಲಿಕ್ಕಂದ್ರೆ ನಡೆಯಂಗೇ ಇಲ್ಲರಿ.
ಹಿಡ್ರಿ.
ಸೊ ಇನ್ನು ಏನಂತಂತಂದ್ರೆ ನಾನು ರೆಡಿ ಆಗಬೇಕಾಗಿತ್ತ, ಇವ್ರನ್ನ ಕಳಿಸಿ ನೋಡ್ರಿ. ಇದು ನಮ್ಮ ಮನೆಯವ್ರ ಸ್ಯಾಂಡಲ್ಸ ಉಲ್ಟಾ ಹಾಕೊಂಡು, ಉಲ್ಟಾ ಅಂದ್ರೇನ ಅವು ಮನೆ ಹಾಕೊಂಡು ಅಡ್ಡಾಡು ಹಾಕೊಂಡು ಹೋಗ್ಯಾರ. ಇವ್ರಿಗೆ ಇವ ಬೇಕ್ರಿ ಹೊರಗೆ ಹೋಗುವಾಗ. ಸೊ ಇನ್ನು ಮತ್ತೆ ಚೇಂಜ್ ಮಾಡ್ಕೊಂಡು ಹೋದ್ರೆ ಇವು ನೋಡ್ರಿ ಹೆಂಗೆ ಆಟ ಆಡಕತ್ತಾನ.
ಬ್ಯಾಡ್ ಬಾಯ್.
ಅವ್ನಿಗೆ ಒಟ್ಟು ಪ್ರಾಣಿಗಳಂದ್ರೆ ಇಷ್ಟ ಬಾಳ್ರಿ.
ಅಯ್ಯೋ ಅಯ್ಯೋ ಅಯ್ಯೋ.
ಅಷ್ಟೊತ್ತಿಗೆ ಫಂಕ್ಷನಿಗೆ ರೆಡಿ ಆಗಬೇಕಾಗಿತ್ತು ಅಂತ ಹೇಳಿ ಸೀರೆ ರೆಡಿ ಮಾಡ್ಕೊಂಡೆ. ಈ ಸೀರೆ ನೋಡ್ರಿ ನಾನು ತೊಗೊಂಡಿದ್ದು ಗಂಗಾವತಿ ಒಳಗೆ ಡಿಸ್ಕೌಂಟ್ನಾಗ ತೊಗೊಂಡಿದ್ದೆ. ಈ ವರ್ಷ ಅಲ್ಲ, ಎರಡು ಮೂರು ವರ್ಷ ಆತು ತೊಗೊಂಡು. ಹೆಂಗೈತಿ, ಇದ್ರ ಪ್ರೈಸ್ ಎಷ್ಟೈತಿ ಅಂತ ಕಮೆಂಟ್ ಮಾಡಿರಿ. ನೋಡಿರಿ ನಾನು ಈ ರೀತಿಯಾಗಿ ಹೇರ್ ಡ್ರೈಯರ್ ಇಟ್ಕೊಂಡು ವಿಡಿಯೋ ಮಾಡೋಕೆ ಕಲ್ಕೊಂಡೀನಿ. ಹಗರ್ಕೆಲ್ಲ ಟ್ರೈ ಮಾಡಕತ್ತೀನಿ. ಈ ಹೇರ್ ಡ್ರೈಯರ್ ಅಗಾರೋ ಕಂಪ್ನಿದು ಐತ್ರಿ. ಓನ್ಲಿ ಹೇರ್ ಡ್ರೈ ಮಾಡ್ಕೊಳಕ್ಕೆ ಅಷ್ಟೇ ಅಡ್ಡಿ ಇಲ್ಲ, ಸೆಟ್ಟಿಂಗ್ ಅದು ನಡೆಯಲ್ಲ ಅನ್ಸುತ್ತೆ. ತೌಸಂಡ್ ವ್ಯಾಟಿಂದ ಇರ್ಬೇಕದ ನಂಗೆ ನೆನಪಿದ್ದಂಗೆ. ಬೇಕಾದ್ರೆ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಒಳಗೆ ಶೇರ್ ಮಾಡ್ತೀನಿ. ನನಗೊಬ್ಬರ ಇವ್ರು ಕೂಡ ಹೇಳಿದ್ರು ಏನಂತಂದ್ರೆ ಬ್ಯೂಟಿಷಿಯನ್, ನಿಮ್ಗೆ ಅದ್ರ ಬಗ್ಗೆ ನಾಲೆಜ್ ಇದ್ರೆ ಮಾತ್ರ ಕಾಸ್ಟ್ಲಿ ತಗೋರಿ, ಇಲ್ಲಾಂದ್ರೆ ತೊಗೊಳಕ್ಕೆ ಹೋಗ್ಬೇಡ್ರಿ ಅಂತ. ಯಾಕಂದ್ರೆ ಅದು ಭಾಳ ಹೀಟ್ ಇರುತ್ತಲ್ರಿ, ಅದು ನಮ್ಗೆ ಕೂದ್ಲಕ್ಕೆ ಭಾಳ ಪ್ರಾ ಹಾರ್ಮ್ಫುಲ್ ಅಂತಂದ್ರೆ ಕೂದಲು ಉದ್ರಾಕ ಸ್ಟಾರ್ಟ್ ಮಾಡ್ತಾವೆ. ಅದನ್ನ ಹೇಳಿದ್ರು ಅವ್ರು. ನೋಡಿರಿ ಹಂಗೆ ನಿಮ್ಗೆ ಗೊತ್ತಿದ್ರೆ ಮಾತ್ರ ತೊಗೊರ್ಲಿಕ್ಕೆ ತೊಗೊಳಕ್ಕೆ ಹೋಗ್ಬೇಡ್ರಿ ಅಂತೇಳಿ. ಸೊ ಇನ್ನು ನೋಡಿರಿ ಕ್ರೀಮ ಹಚ್ಕೊಳಂಗಿಲ್ಲ ಅಂತೇಳಿ ಕೋಲ್ಡ್ ಕ ಏನು ಕೋಲ್ಡ್ ಕ್ರೀಮ್ ಅಂತೀರೋ ಏನು ಬಾಡಿ ಲೋಷನ್ ಅಂತೀರೋ, ನಾನು ಬಾಡಿ ಲೋಷನ್ ಅಂತ ಹೇಳ್ತೀನಿ ಅದಕ್ಕೆ. ಥಂಡಿ ಭಾಳ ಅಂತೇಳಿ ಬಾಡಿ ಲೋಷನ್ ಹಚ್ಕೊಂಡೀನಿ. ಹೆಂಗೈತಿ ನನ್ನ ಲುಕ್ ಒಂದ್ಸರಿ ಕಮೆಂಟ್ ಮಾಡಿರಿ ಪ್ಲೀಸ್. ಬಳಿ ಮ್ಯಾಚಿಂಗ್ ಆಗ್ಯಾವಲ್ರಿ. ಇನ್ನು ಕಿಲಿ ಹಾಕುವಾಗ ಯಾವಾಗಲೂ ನಾನೇ ವೀಡಿಯೋ ಮಾಡ್ಕೋತಿದ್ದೆ. ನಮ್ಮ ಮನೆಯವ್ರಿಗೆ ಒಂದ್ಸರಿ ಕೊಟ್ಟೆ. ಮೊದಲು ಹಿಂಗೆ ನೋಡಿದ್ರೆ, ಬಟ್ ಆಮೇಲೆ ಸಮಾಧಾನ ಆದ್ರೆ ಒಂದ್ಸರಿ ಹೇಳಿದೆ ಪ್ಲೀಸ್ ರೀ ಅಂತ ಹೇಳಿ, ಆಯ್ತು ತಗೋ ಅಂತೇಳಿ ವಿಡಿಯೋ ಮಾಡಿದ್ರೆ. ಆಮೇಲೆ ಮತ್ತೆ ಕಿಲಿ ಹಾಕೊಂಡು ಇನ್ನು ಲೇಟ್ ಆಗಿತ್ತು ರೀ ನಾನು ಹೋಗ್ಬಿಡ್ದೆ. ಆ್ಯಕ್ಚುಲಿ ಲೇಟ್ ನನಗೆ ಅನ್ನೋಕ್ಕಿಂತ ಇವ್ರಿಗೆ ಲೇಟ್ ಆಗಿತ್ತು. ಇವ್ರು ಮೊದಲೇ ಹೇಳಿದ್ದು ನಂಗೆ ವೇಟ್ ಮಾಡಿಸ್ಬೇಡ ಅಂತೇಳಿ. ಅಷ್ಟೊತ್ತಿಗೆ ಏನಪ್ಪ ಅಂತಂದ್ರೆ ಅಂದಂಗೆ ನಿಮ್ಗೆ ಹೇಳಿಲ್ಲ ನಾನು ಎಲ್ಲಿಗೆ ಹೊಂಟೇನಿ ಏನು ಅಂತೇಳಿ ಹೇಳ್ತೇನಂತ. ಮೊದಲು ನನ್ನ ಮಗ ಹಾಯ್ ಮಾಡ್ತಾನೆ ನಿಮ್ಗೆ, ನೀವು ಹಾಯ್ ಮಾಡಿರಿ. ನೋಡಿರಿ ನನ್ನ ಮಗ ಹೆಂಗೆ ಕಲ್ತ್ಬಿಟ್ಟಾನಂತಂದ್ರೆ ಹಾಯ್ ಮಾಡಾಕ ಹಾಯ್ ಹಾಯ್ ಅಂದ್ಬಿಡ್ತಾನೆ. ನನಗೆ ಅದ ನಗು ಬರ್ತೈತಿ. ಇವ್ರು ಭಯ ಆಗ್ತದೆ, ಟ್ರೈನಿಂಗ್ ಕೊಟ್ಬಿಟ್ಟು ಅವ್ನು ನೀನು ಅಂಥೇಳಿ. ಈಗಿನ ಮಕ್ಳಿಗೆ ಏನು ಟ್ರೈನಿಂಗ್ ಕೊಡೋದ್ರಿ, ಅವರು ನಮಗೆ ಟ್ರೈನಿಂಗ್ ಕೊಡ್ತಾರೆ. ಈಗ ಆಲ್ರೆಡಿ ಸ್ಟಾರ್ಟ್ ಮಾಡ್ಯಾನ ಅವ್ರು ಶಾರ್ಟ್ಸ್ ನೋಡಿ ನೋಡಿ ಆ ಶಿವ ಶಿವ ಅನ್ನುವಂಥ ಯೂಟ್ಯೂಬ್ ಶಾರ್ಟ್ ನಮಗೆ ರಿಪೀಟ್ ಮಾಡಕತ್ತಾನ. ಅದ್ರದ್ದೊಂದು ವಿಡಿಯೋ ಐತಿ, ನಾನು ನಿಮ್ಗೆ ಅಪ್ಲೋಡ್ ಮಾಡ್ತೇನಂತ. ನಾ ಅಷ್ಟೊತ್ತಿಗೆ ಅಂತಂದ್ರೆ ರೀಚ್ ಆದೆ ರೀ ಬಂದ, ಬಟ್ ನನ್ನ ಕಲೀಗ್ಸ್ ಇನ್ನೂ ಬಂದಿರಲಿಲ್ಲ, ವೇಟ್ ಮಾಡಾಕತ್ತಿದ್ದೆ. ಎಲ್ಲರೂ ಕೂಡ ಒಳಗೆ ಹೋದ್ರೆ ಚಲೋ ಅಲ್ರಿ ಅಂದ್ಕೊಂಡು ಹೊರಗಡೆ ವೇಟ್ ಮಾಡಾಕತ್ತಿದ್ದೆ. ಬಿಸಿಲು ಭಾಳ ಐತ್ರಿಪ್ಪ. ಬೆಳಿಗ್ಗೆ ನೋಡ್ರೆ ಥಂಡಿರ್ತೈತಿ, ಮಧ್ಯಾಹ್ನ ನೋಡ್ರೆ ಸಿಕ್ಕಾಪಟ್ಟೆ ಬಿಸಿಲು ಇರ್ತೈತಿ. ಅಷ್ಟೊತ್ತಿಗೆ ಒಬ್ಬರು ಸರ್ ಬಂದು ಒಳಗೆ ಕರ್ಕೊಂಡು ಹೋದ್ರು ನನ್ಗೆ. ಆಮೇಲೆ ನಾನು ಒಳಗೆ ಹೋದ್ಕೊಳ್ಳೋ ಖುಷಿ ಆತ, ಇಬ್ಬರು ಭಾಳ ಚಂದ ಕಾಣತ್ತಿದ್ರು. ಇವತ್ತು ಆ್ಯಕ್ಚುಲಿ ಸೀಮಂತ ಕಾರ್ಯ ಐತ್ರಿ ನನ್ನ ಕಲೀಗ್ ಅವ್ರ ಕಲೀಗದ್ದು ಸೀಮಂತ ಕಾರ್ಯ ಐತೆ. ನಾನು ಹಿಂಗೆ ಕುಂತಿದ್ದೆ ನೋಡ್ರಿ, ಈಕಿ ಸಣ್ಣ ಹುಡುಗಿ ಎಷ್ಟು ಚಂದ ಇದನ್ನು ಮಾಡಕೋತ ಆಟ ಆಡ್ಕೋತ ಬಂದಿದ್ಲು. ಅವ್ರ ಮಮ್ಮಿ ಕರ್ಕೊಂಡು ಹೋದ್ರು ಆಕಿನ. ಇನ್ನೂ ನನ್ನ ಕಲೀಗ್ಸ್ ಬಂದಿರಲಿಲ್ಲ ಅಂಥೇಳಿ ನಾನು ದೂರಿಂದನೇ ವಿಡಿಯೋ ಮಾಡ್ಕೊಳಕತ್ತಿದ್ದೆ. ಆರತಿ ಕಾರ್ಯಕ್ರಮ ನಡೆದಿತ್ತು. ಅಷ್ಟೊತ್ತಿಗಂದ್ರೆ ಬಂದು ಅವರು ಕ್ಲಾಸ್ ಅದಾವ, ಜಲ್ದಿ ಊಟನ ಮಾಡ್ಕೊಳ್ಳೋಣ ಫಸ್ಟ್ ಅಂದ್ರೆ ಹಿಂಗಾಗಿ ಊಟಕ್ಕೆ ಹೋದೆ. ಊಟ ಮಾಡ್ಕೊಂಡು ಬಂದ್ವಿ. ಬಂದ ಗದ್ದಲ ಸ್ಟಾರ್ಟ್ ಆಗಿತ್ತು. ಗದ್ದಲ ಇದ್ರಿರುವಲ್ದ ಪಾಳಿನಾಗ ನಿಂತ್ಕೊಂಡೆ ಆಯರದು ಮಾಡಿ ಭೇಟಿಯಾಗಿ ಹೋಗೋಣ ಅಂತ ಹೇಳಿ ಅಷ್ಟ್ರ ಜೊತೆ ನಾನು ಕ್ಯೂನಾಗ ನಿಂತ್ಕೊಂಡೆ. ಭಾಳ ದಿನ ಆಗಿತ್ತಲ್ರಿ ಅದನ್ನ ಇದನ್ನು ಮಾತಾಡ್ಕೋತನ ಊಟ ಮಾಡಿದ್ವಿ. ಇನ್ನೂ ಭಾಳ ಜನ ಬಂದಿದ್ರು, ಅವ್ರದ್ದೆಲ್ಲ ವಿಡಿಯೋ ಮಾಡ್ಕೊಳಕ್ಕೂ ಆಗಲಿಲ್ಲ, ಫೋಟೋಸ್ ತಗೊಳಕ್ಕೂ ಆಗಲಿಲ್ಲ. ಅದು ಹಿಂಗೆ ಆಗ್ಬಿಡ್ತೈತಿ, ಮಾತ್ನಾಗ ಬ್ಯುಸಿ ಆಗಿಬಿಡ್ತೀವಿ. ಮತ್ತು ಆಯರ್ ಮಾಡಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಇಷ್ಟೆಲ್ಲ ಕೂಡೇವಿ ಅಂದಮೇಲೆ ಫೋಟೋಸ್ ಇಲ್ಲ ಅಂದ್ರೆ ಹೆಂಗೆ ರೀ? ಬಟ್ ಅವರು ಅವಸರದಾಗಿದ್ದರು, ನಾನು ಅವಸರದಾಗನೇ ಇದ್ದೆ. ನಮ್ಮ ಮನೆಯವ್ರದ್ದು ಊಟ ಆಗಿರಲಿಲ್ಲ, ಹೀಗಾಗಿ ಸೊ ಅದನ್ನ ಇದನ್ನು ಮಾತಾಡ್ಕೊತ ಒಂದು ಸ್ವಲ್ಪ ಫೋಟೋಸ್ ತೆಗೆಸ್ಕೊಂಡ್ವಿ, ವಿಡಿಯೋಸ್ ತೆಗೆಸ್ಕೊಂಡು. ಇವ್ರ ಮದ್ವೆಗೂ ನನಗೆ ಬರೋಕ್ಕಾಗಿರಲಿಲ್ಲ. ನಮ್ಮ ಕಲೀಗ್ ಅಂದ್ ಮದ್ವೆಗೆ ಹಿಂದಿನ ದಿನ ಬಂದಿದ್ದೆ, ಬಟ್ ಇನ್ನೂ ಸ್ಟೇಜ್ ಹತ್ತಿರಲಿಲ್ಲ ಅವ್ರು. ಹೀಗಾಗಿ ಏನು ಮಾಡಿದೆ ಅಂತಂದ್ರೆ ನಾನು ಜ ಇವತ್ತು ತಪ್ಪಿಸ್ಬಾರ್ದು ಅಂತೇಳಿ ಬಂದಿದ್ದೆ. ಮತ್ತು ಇವರೆಲ್ಲರೂ ಬರ್ತಾರಲ್ರಿ ನನ್ನ ಫ್ರೆಂಡ್ಸ್ ಇವ್ರು, ಇವ್ರನ್ನ ಹೆಂಗೆ ಬಿಡೋದು? ಸೊ ಕಾಯ್ತಿರ್ತೇನೆ ನಾನು, ಯಾವ್ದಾರು ಫಂಕ್ಷನ್ ಇದ್ದರೆ ಸಾಕಪ್ಪ ಇವ್ರು ಭೇಟಿ ಆಗ್ಬೋದು ಅಂಥೇಳಿ. ಅದು ಮನ್ಯಾಗ ಇದ್ದಿದ್ದು ಒಂಥರ ಹೆಂಗಾಗ್ಬಿಟ್ಟೈತಂದ್ರೆ ಯಾವಾಗ ಸಿಗ್ತಾರೋ ಅಂತ ಅನಿಸ್ಬಿಡ್ತೈತಿ. ಮೊದಲಾದ್ರೆ ಹೊರಗೆ ಯಾವಾಗಲೂ ಭೇಟಿ ಹಾಕಿರ್ತೀವಿ, ಏನೂ ಅನ್ಸಂಗಿಲ್ಲ. ಬಟ್ ಈಗ ಮನ್ಯಾಗ ಇದ್ದಿದ್ದು ಯಾವಾಗ ಭೇಟಿ ಆಕಾರೋ ಅಂತ ಕಾಯೋದಾಗ್ತಿರ್ತೈತಿ. ಮತ್ತು ಬಾಯ್ ಹೇಳಿ ಅವ್ರಿಗೆ ನಾನು ನಡ್ಕೋತ ಹೋಗ್ಕೊಡ್ದೆ ನಮ್ಮ ಮನೆಯವರು ಬಂದ್ರೆ ನಾನು ಗಾಡಿ ಹತ್ತೀನಿ. ಗಾಡಿ ಹತ್ತಿ ನೋಡ್ರಿ ಇನ್ನು ಹೋಗುವಾಗ ಹೆಂಗೈತಿ ನಮ್ಮೂರು. ಇವತ್ತು ಆ್ಯಕ್ಚುಲಿ ಸೋಮವಾರ ಸಂತೆ ಐತ್ರಿ, ಬಟ್ ಹೋಗ್ಬೇಕು ಅಂದ್ಕೊಂಡೆ. ಇವರು ಸ್ವಲ್ಪ ಯಾಕೋ ಆರಾಮಿಲ್ಲ ಅಂತಂದ್ರೆ. ಈ ಬಿಲ್ಡಿಂಗ್ ನೋಡ್ರಿ ಯಾವಾಗ ದೊಡ್ಡದಾಗೈತಿ ಗೊತ್ತಾಗಲಿಲ್ಲ. ನಮ್ಮ ಗ್ರ್ಯಾಂಡ್ ಬಜಾರ್ ಐತಲ್ರಿ, ಅದ್ರ ಬಾಜು ಬಿಲ್ಡಿಂಗ್ ಇದೆ. ಇನ್ನು ಬಸ್ ಸ್ಟ್ಯಾಂಡ್ ಇಲ್ಲಿ ಬಂದಾಗ ನನಗದು ಸೋಮವಾರ ಸಂತೆ ಐತ್ರಿ, ಹೋಗೋಣ ಹೋಗೋಣ ಅನ್ನಕತ್ತಿದ್ದೆ. ಬಟ್ ಇವರು ಬೇಡ ಅಂತಂತಂದ್ರೆ ಇನ್ನು ಹೋಗ್ಬೇಕು ಅನ್ಕೊಡ್ದೆ. ಎಂಥ ಟ್ರಾಫಿಕ್ ಇತ್ತಂದ್ರೆ ರೀ, ನಿಜ ಹೇಳ್ತೇನೆ, ಭಾಳ ಟ್ರಾಫಿಕ್ ಆಗತ್ತೈತಿ. ಇತ್ತೀಚೆ ಇತ್ತೀಚಿಗಂತೂ ನಮ್ಮ ಬಸ್ ಸ್ಟ್ಯಾಂಡ್ ಮುಂದೆ ಮತ್ತು ನಮ್ಮ ಇಂಚಲ್ ಕ್ರಾಸ್ ಹತ್ರ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗ್ತೈತೆ ರೀ. ನನಗರ ನಾ ವೆಹಿಕಲ್ ತೊಗೊಂಡು ಹೋಗುವಂತೂ ನಂಗೆ ಬರೀ ಅದು ಅಂಜಿಕೆ ಇರ್ತೈತಿ, ಹೆಂಗಪ್ಪ ದಾಟೋದು ಅಂಥೇಳಿ.
ಇಷ್ಟು ಟ್ರಾಫಿಕ್, ಗಾಡಿ ಹೆಚ್ಚಾಗ್ಯಾವು ಒಂದು ಗಾಡಿ ಹೊಡ್ಯಾವ್ರು ಹೆಚ್ಚಾಗ್ಯಾರು, ರೋಡ್ಗಳು ಸಣ್ಣ ಹೋಗ್ಯಾವು ಅಂತ ತಿಳಿಯಂಗಿಲ್ಲ. ಸ್ಪೆಷಲಿ ಈ ರೋಡ್ನ್ಯಾಗ ಸ್ವಲ್ಪ ಆ ಕಡೆ ಈ ಕಡೆ ಗಾಡಿಗಳೂ ನಿಂತಿರ್ತಿದ್ದು. ಈಗ ಪಾರ್ಕಿಂಗ್ ಇದನ್ನು ದೊಡ್ಡದ ಮಾಡಿದಾರೆ ಏರಿಯಾನು, ಆದರೂ ಕೂಡ ಸಾಲಂಗಿನೇ ಇಲ್ಲ. ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನೋಡ್ರಿ, ಅದು ಹೋಗುವಾಗಿನ ಖುಷಿ ಬರುವಾಗ ಇರಂಗಿಲ್ಲ. ಸ್ವಲ್ಪ ರೆಸ್ಟ್ ತೊಗೊಂಡ್ಮೇಲೆ ಟೀ ಟೈಮ್ ಆಗಿತ್ತು, ಟೀ ಕುಡಿದ್ವಿ. ನಮ್ಮ ಮನೆಯವರು ಸಂಜೆಕನ ಊಟ ಮಾಡಿದ್ರು ಇವತ್ತು. ನಂಗೆ ಒಲ್ಲೆ ಮಕ್ಕೋತೀನಿ ಅಂತೇಳಿ ಮಲ್ಕೊಂಡಿದ್ರು. ಅದಾದ್ಮೇಲೆ ನೋಡ್ರಿ ಕಡ್ಲಿ ಸೀಸನ್, ನಾವೆಲ್ಲರೂ ಕೊಲ್ ಕಡ್ಲಿ ಸುಲಿಯಾಕತ್ತೀವಿ. ನನ್ನ ಮಗ ನೋಡ್ರಿ ಏನು ಮಾಡತ್ತಾನ, ಹರ್ವಾಕತ್ತಾನ. ಈ ಒಂದು ದಿನ ಅದನ್ನು ಏನಪ್ಪ ಅಂದ್ರೆ ಹರುಲಾರ್ದ ಜೀವನ ಅವ್ನಿಗೆ ಊಟ ಹೋಗಂಗಿಲ್ಲ ಅಂತಾರಲ್ಲ, ಹಂಗಾಗ್ಬಿಟ್ಟೈತಿ. ಕಡ್ಲಿ ತಿನ್ನೋರ್ಗತೆ ಇಟ್ಕೊಂಡು ಕೂತಾನೆ, ಎಲ್ಲಿ ತಿನ್ಬೇಕ್ರಿಪ್ಪ. ಅಷ್ಟೊತ್ತಿಗೆ ನನ್ನ ಮಗನ್ನ ಗಿರ್ನಿ ಕಳಿಸಿದ್ನಿ. ಗಿರ್ನಿ ಕಳಿಸಿ ಇನ್ನು ರಾತ್ರಿದ ಅಡುಗೆ ರೆಡಿ ಮಾಡ್ಕೊಳಕತ್ತಿದ್ನಿ.
ಅಪ್ಪ ಏನಾತ್ ಹೋಗಿಲ್ಲ ಅಜ್ಜಾಜಿ ಮನೆಗೆ ನೀನು? ಹೌದಾ? ಜೋ ಜೋ, ಏನಾಗೈತೆ? ಜ್ವರ ಬಂದವು?
ಸೊ ಹೇಳಾಕತ್ತಿದ್ರಿ, ಅವ್ರ ಅಜ್ಜನ ಜೊತೆ ಮಾತಾಡಕತ್ತಿದ್ದ. ಅದನ್ನ ನಾನು ಬಂದಿಲ್ಲ, ಜ್ವರ ಬಂದ, ಜ್ವರ ಗರ ಸ್ವಲ್ಪ ಆರಾಮಿರಲಿಲ್ಲ ಅಂದ್ಕೂಡಲೇ ಅವರು ಬಂದಿರಲಿಲ್ಲ, ಇವನು ಹೋಗಿರಲಿಲ್ಲ. ಅದನ್ನ ಎಷ್ಟೊತ್ತನ ಅವ್ರ ಅಜ್ಜ ಅಜ್ಜಿ ಜೊತೆ ಮಾತಾಡಿದ. ನಾನು ಈ ಕಡೆ ಅಡುಗೆ ರೆಡಿ ಮಾಡಿಕೊಂಡು ಊಟ ಮಾಡಿಸ್ಬೇಕಾಗಿತ್ತು, ಮಲಗಿಸ್ಬೇಕಾಗಿತ್ತು. ಮಕ್ಕಳ ಮಾತು ಭಾಳ ಚಂದ ಇರ್ತಾವೆ. ಮತ್ತು ಸ್ಪೆಷಲಿ ಧ್ರುವಾಗ ಬಾಯಿ ಬಂದಾಗಿನಂತರೂ ನಮ್ಗೆ ಭಾಳ ಖುಷಿ ಆಗ್ಬಿಟ್ಟೈತಿ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಕ್ಯೂಟಾಗಿ ಮಾತಾಡ್ತಾನೆ ರೀ. ಎಲ್ಲರ ಹೆಸರಿಟ್ಟು ಕರೆಯೋ ಪ್ರಯತ್ನ ಮಾಡ್ತಾನೆ. ಇವತ್ತು ನೋಡ್ರಿ ನನ್ನ ಹೆಸರಿಟ್ಟು ಕರ್ದಾನ, ಕೇಳಿಸ್ತಾನಂತ ಈಗ ನಿಮಗೆ. ಮತ್ತು ಅಂಜಿಕೆನೂ ಭಾಳ ಐತ್ರಿ. ಸೊ ಇವತ್ತಿನ ಲಾಗ ಹಿಂಗಿತ್ತು ನೋಡ್ರಿ, ಅವ್ನ ಮಾತು ಕೇಳಿ.
ಧ್ರುವ ಹೇಳಿ, ನನ್ನ ಹೆಸರು ಏನು ಅಂದಿ? ನನ್ನ ಹೆಸರು ನೀನು ನಾ ತಗೋ.
ಸೊ ಅಷ್ಟೇ ಅಂಜಿಕೆನೂ ಭಾಳ ಐತ್ರಿ, ಮತ್ತು ಮಾತು ಮರೆಸ್ತಾನೆ.
ನಾವು.
ಸೊ ಇವತ್ತಿನ ಲಾಗ್ ಹಿಂಗಿತ್ತು ನೋಡ್ರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.